ಬಹಳ ಜನ ಮಾತಾಡಿದ್ದಾರೆ, ಒಂದು ಎರಡು ಜನಕ್ಕೆ ಅವಕಾಶ ಕೊಡ್ತೇನೆ.
ಒಂದಿಬ್ರು ಇದ್ದಾರೆ ಅಷ್ಟೇ ನಮ್ಮ ಕಡೆ ಅಷ್ಟೇ.
ಯತ್ನಾಳ್ ಅವರೇ, ಅಲ್ಲ, ಮತ್ತೆ ಬಜೆಟ್ ಅಲ್ಲಿ ಕೂಡ ಮಾತಾಡೋದು ಅವಕಾಶ ಇದೆ.
ಇಲ್ಲ, ಆಮೇಲೆ ಅದು ಬಡ್ಜೆಟ್ ಅಲ್ಲಿ ಬೇರೆ ಇದ್ದಾರೆ, ಬಡ್ಜೆಟ್ ಬೇರೆ ಮಾತಾಡ್ತಾರೆ.
ಯಾಕೆ?
ಅದು ಮಾತಾಡಿ ಮಾತಾಡಿ.
ಮಾತಾಡಿ ಅಂದ್ರೆ ಮಾತಾಡ್ತೀವಿ, ಇಲ್ಲಾಂದ್ರೆ ಬೇಡ ಅಂದ್ರೆ ಕೂತ್ಬಿಡ್ತೀವಿ.
ಅಲ್ಲ, ನಿಮ್ಗೆ ಮಾತಾಡ್ಲಿಕ್ಕೆ ಕೊರದಿದ್ದ ನಾನು ಇಲ್ಲಿ ಸ್ಪೀಕರ್ ಆಗಿ ಏನು ಪ್ರಯೋಜನ?
ನೀವು ನಮ್ಮ ಪೂರ್ತಿ ಈ ಸದನದಿಂದ ಹೊರಗೆ ಹಾಕ್ಬೇಕು ನಿರ್ಣಯ ಮಾಡಿ ಕಾಣ್ತದೆ. ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಅಲ್ಲ, ಈಗ ಆದಷ್ಟು ಬೇಗ ಸಂಕ್ಷಿಪ್ತವಾಗಿ ಮತ್ತೆ ಕಾಲಿಂಗ್ ಅಟೆನ್ಷನ್ ತಗೊಳ್ಳಿಕ್ಕೆ ಅದಕ್ಕೆ ಆಯ್ತು.
ನಾ ಯಾವಾಗಲೂ ಸಾಲ್ಟು ಮತ್ತು ಸ್ವೀಟ್ ಇರ್ತದೆ.
ನಿಮ್ಮ ನಂಬಿ ನಾವು ಕೊಡ್ತಾ ಇದ್ದೇವೆ, ನಿಮ್ಮ ಮೇಲೆ ವಿಶ್ವಾಸ ಇತ್ತು.
Calling attention.
ಸನ್ಮಾನ್ಯ ಅಧ್ಯಕ್ಷರೇ, ಘನತೆವತ್ತ ರಾಜ್ಯಪಾಲರು ಪ್ರತಿ ವರ್ಷ ವಿಧಾನಸಭೆಯಲ್ಲಿ ಈ ದೇಶದ ಮಹಾಮಹಿಮ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನದಲ್ಲಿ ಸಂಸತ್ನಲ್ಲಿ ಸರ್ಕಾರದ ಮುಂದಿನ ಒಂದು ವರ್ಷದ ತಮ್ಮ ಸರ್ಕಾರದ ಸಾಧನೆಗಳು, ನಮ್ಮ ಸರ್ಕಾರ ಏನು ಮಾಡ್ಬೋದು, ನಮ್ಮ ಸರ್ಕಾರ ಏನು ಮಾಡಿದೆ ಅನ್ನುವಂಥದ್ದನ್ನು ರಾಜ್ಯಪಾಲರ ಮೂಲಕ, ರಾಷ್ಟ್ರಪತಿಗಳ ಮೂಲಕ ಹೇಳುವಂಥ ಒಂದು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಒಂದು ಸಂಪ್ರದಾಯ ಇದೆ. ಅಧ್ಯಕ್ಷರೇ, ರಾಜ್ಯಪಾಲರು ಸಂವಿಧಾನಾತ್ಮಕವಾದಂಥ ಹುದ್ದೆ. ಅವರು ಯಾವುದೇ ಒಂದು ರಾಜಕೀಯ ಪಕ್ಷ, ಯಾವುದೇ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಬರಲಾರದು. ಆದರೆ ನಮ್ಮ ರಾಜ್ಯಪಾಲರ ಭಾಷಣವನ್ನು ನೋಡಿದ್ರೆ ಇದರಲ್ಲಿ ರಾಜ್ಯಪಾಲರ ಮುಖಾಂತರ ಕೇವಲ ಸರ್ಕಾರ ಸಕಾರಾತ್ಮಕವಾದಂಥ ಸರ್ಕಾರದ ಚಿಂತನೆಗಳನ್ನೇ ಹೇಳಬೇಕು ವಿನಃ ರಾಜ್ಯಪಾಲರ ಭಾಷಣದ ಮೂಲಕ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದಾಗಲಿ, ಕೇಂದ್ರ ಸರ್ಕಾರವನ್ನು ಒಂದು ರೀತಿ ಮುಜುಗರವಾಗಿ ರಾಜ್ಯಪಾಲರಿಗೆ ಆಗುವಂಥ ರೀತಿಯಲ್ಲಿ ಇವತ್ತೇನು ಅನೇಕ ಪತ್ರಿಕೆಗಳು ಬರೆದಿದ್ದಾವೆ. ಕೇಂದ್ರ ಸರ್ಕಾರಕ್ಕೆ ಚಡಿಯೇಟು, ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡುವಂಥ ಒಂದು ಪರಿಸ್ಥಿತಿ ಮೊನ್ನೆ ಒಂದು ರಾಜ್ಯಪಾಲರ ಭಾಷಣದಲ್ಲಿ ಅನಿವಾರ್ಯವಾಗಿ ಅವ್ರಿಗೇನು ಮಾಡಲಿಕ್ಕಾಗೋದಿಲ್ಲ. ಸರ್ಕಾರನೇ ಬರೆದು ಕೊಟ್ಟಿರ್ತದೆ, ಸರ್ಕಾರನೇ ಹೇಳದಂತೆ ಅವ್ರು ಹೇಳಬೇಕಾಗ್ತದೆ. ಇದರಿಂದ ರಾಜ್ಯಪಾಲರ ಘನತೆಗೆ ಅಷ್ಟೇ ಅಲ್ಲ, ರಾಜ್ಯಪಾಲರ ಬಗ್ಗೆನೂ ಸಹ ಒಂದು ರೀತಿ ತಪ್ಪು ಮಾಹಿತಿ ಕೇಂದ್ರಕ್ಕೆ ಹೋಗುವ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಂಡಿದೆ. ಇವತ್ತು ಕೇವಲ ಒಂದು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಇವೆರಡರ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಇರಬೇಕು. ರಾಜಕಾರಣ ಬೇರೆ. ವಿಧಾನಸಭೆ ಹೊರಗೆ ಹೋದ್ಮೇಲೆ ಕಾಂಗ್ರೆಸ್ಸನ್ನು ನಾವು ಟೀಕೆ ಮಾಡ್ತೀವಿ, ಅವ್ರು ನಮ್ಮ ಟೀಕೆ ಮಾಡ್ತಾರೆ. ಜಂತರ್ ಮಂತರ್ನಲ್ಲಿ ಹೋಗಿ ಅಂತರ್ಯಾಮಿಗಳಾಗಿ ಅಲ್ಲಿ ಅವರು ತಮ್ಮ ಕೇಂದ್ರ ಸರ್ಕಾರದ ಟೀಕೆ ಮಾಡ್ತಾರೆ. ಆದರೆ ಇವತ್ತು ಈ ಒಂದು ಭಾಷಣವನ್ನು ನೋಡಿದಾಗ ಯಾವುದೇ ಮುಂದಿನ ಭವಿಷ್ಯದ ಕರ್ನಾಟಕದ ಒಂದು ಭವಿಷ್ಯ ಈ ಒಂದು ರಾಜ್ಯಪಾಲರ ಭಾಷಣದಲ್ಲಿಲ್ಲ. ಮೂಲಭೂತವಾಗಿ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು, ಸಮಗ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಅಧ್ಯಕ್ಷರೇ, ಪ್ರಾದೇಶಿಕ ಅಸಮತೋಲನ ಏನಿದೆ ಇವತ್ತು ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಈ ಭಾಗದಲ್ಲಿಯೂ ಚಾಮರಾಜನಗರ ಜಿಲ್ಲೆ ಇರ್ಬೋದು, ಕೋಲಾರ ಇರ್ಬೋದು, ಅನೇಕ ಭಾಗಗಳಿಗೆ ನ್ಯಾಯಯುತವಾಗಿ ಇವತ್ತು ಏನು ಪಾಲು ಸಿಗಬೇಕಾಗಿದೆ, ಅದೂ ಸಹ ಈ ಒಂದು ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲಿಯೂ ಹೇಳಿಲ್ಲ. ಕೇವಲ ಮೇಲಿಂದ ಮೇಲೆ ಒಂದು ಪೇಜ್ ಬಿಟ್ಟರೆ ಎರಡನೇ ಪೇಜ್ ಮತ್ತೆ ಗ್ಯಾರಂಟಿ, ಮತ್ತೆ ಗ್ಯಾರಂಟಿ, ಗ್ಯಾರಂಟಿಯನ್ನು ಬೆನ್ನು ಚಪ್ಪರಿಸೋದು ಬಿಟ್ಟರೆ ಮತ್ತೇನೂ ಆಗಿಲ್ಲ. ಯಾವ ಗ್ಯಾರಂಟಿಗಳು ಸಹ ಈ ಸರ್ಕಾರ ಪೂರ್ಣ ಮಾಡಿಲ್ಲ. ಇವರೆಲ್ಲ ಹೇಳಿದ್ರು 5 ಗ್ಯಾರಂಟಿಗಳನ್ನು ನಾವು ನನ್ನ ಸರ್ಕಾರವು ನಡೆ ನುಡಿಗಳನ್ನು ಒಂದಾಗಿಸಿಕೊಂಡು, ನಡೆಗೂ ಸಂಬಂಧ ಇಲ್ಲ, ನುಡಿಗೂ ಸಂಬಂಧ ಇಲ್ಲ.
ಅದೇ ಗ್ಯಾರಂಟಿ ಕದ್ದಿರ್ತಾವು.
10 kg ಕೊಡಲಿಲ್ಲ, ಅದು 5 ಕಿಲೋ. ಈಗೇನೋ ಏನೋ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇನ್ನೂ 5 ವರ್ಷ ಈ ದೇಶದ ಜನರಿಗೆ ಒಂದು ಆಹಾರ ಭದ್ರತೆ ಸಲುವಾಗಿ 5 kg ಕೊಡೋದ್ರ ಜೊತೆಗೆ ಇವತ್ತು 10 kg 29 ರೂಪಾಯಿದಲ್ಲಿ ಕೊಡುವಂಥ ಆಹಾರ ಭದ್ರತೆ ಕೊಟ್ಟಂಥವ್ರು ನಮ್ಮ ಪ್ರಧಾನಮಂತ್ರಿಗಳು. ನೀವೇನು ಕೊಟ್ರಿ? 34 ರೂಪಾಯಿ ಕೊಡ್ತಾ ಇದ್ದೀರಿ. 34 ರೂಪಾಯಿ 1 kg ಕೊಡ್ತಾ ಇದ್ದೀರಿ. ನೀವು ಹೇಳಿದ್ದಷ್ಟು 10 kg. 10 kg ಅಂದರೆ ಎಷ್ಟು ಕೊಡಬೇಕಾಗಿತ್ತು? 340 ರೂಪಾಯಿ ಕೊಡಬೇಕಾಗಿತ್ತು. ನಡೆದಂತೆ ಮಾತು ಸ್ಫಟಿಕದ ಸಲಾಕೆ ಅಂತಿರಬೇಕು, ಬರೇ ಮಾತೇ ಆಯಿತು, ಕೃತಿಯಲ್ಲಿ ಯಾವುದೂ ಇಲ್ಲ. ಇವತ್ತು ಅನೇಕ ವಚನಕಾರರು, ಅನೇಕ ಸಾಹಿತಿಗಳನ್ನು ಇವತ್ತು ಅವರು ಉದಾಹರಣೆ ತಗೊಂಡು ಇವತ್ತು ಅಧ್ಯಕ್ಷರೇ, ಒಂದು ರಾಜ್ಯಪಾಲರ ಭಾಷಣದಲ್ಲಿ ಕರ್ನಾಟಕದ ನೀರಾವರಿ ಯೋಜನೆಗಳ ಬಗ್ಗೆ ಏನಾದರೂ ಚರ್ಚೆ ಆಗಿದೆ? ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು, ಅದರ ಬಗ್ಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಂಥ ಹಣ ಸುಮಾರು ಅವ್ರು ಹೇಳ್ಕೊಂಡಿದ್ದಾರೆ 34,000 ಕೋಟಿ ರೂಪಾಯಿ ಈ ವರ್ಷ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗಗಳಿಗೆ ಖರ್ಚು ಮಾಡ್ತಿರ್ತಾರೆ. ಆದ್ರೆ 11,000 ಕೋಟಿ ಈ ಏನು ಗ್ಯಾರಂಟಿಗಳಿದ್ವಲ್ಲ, ಈ ಗ್ಯಾರಂಟಿಗಳು ಸಲ ತಕೊಂಡ್ಬಿಟ್ರು.
ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಿಟ್ಟಂತ ಹಣ ನೀವು ಅದನ್ನು ತಕ್ಕೊಂಡು ಇವತ್ತು ನೀವು ಏನು ಮಾಡ್ತಾ ಇದ್ದೀರಿ? ನಿಮ್ಮ ಜನಪ್ರಿಯ ಕಾರ್ಯಕ್ರಮಗಳಿಂದ ಬಳಕೆ ಮಾಡ್ಕೊಂಥದ್ರ ಮೂಲಕ ಇದೊಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ವಿರೋಧಿ ಸರ್ಕಾರ ಅಂತೇಳಿ ಬಹಳ ಸ್ಪಷ್ಟವಾಗಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಇವತ್ತು ಶಕ್ತಿ ಯೋಜನೆ ತೊಗೊಂಡು ಬಂದ್ರಿ, ಇವತ್ತೆಲ್ಲ ಬಸ್ಸುಗಳಲ್ಲಿ ಅಡ್ಡಾಡ್ತಾ ಇದ್ದಾರೆ ಟ್ಯಾಕ್ಸಿ ಚಾಲಕರು, ಬಸ್ ಚಾಲಕರು, ಇವತ್ತು ಆಟೋ ಚಾಲಕರ ಪರಿಸ್ಥಿತಿ ಏನಾಗಿದೆ? ಒಂದೊಂದು ಕಡೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅವರ ಜೀವನ ದುಸ್ತರಾಗಿದೆ. ಅವ್ರಿಗೇನಾದರೂ ಪರಿಹಾರ ರೂಪದಲ್ಲಿ ಒಂದು ತಿಂಗಳಿಗೆ ಒಂದು 5,000 ರೂಪಾಯಿ ಆದ್ರೂ ಅವ್ರ ಕುಟುಂಬ ನಡೆಸಲಿಕ್ಕೆ ಏನಾದರೂ ವ್ಯವಸ್ಥೆಯನ್ನು, ಯಾಕಂದ್ರೆ ಪಾಪ ಒಂದು ಆಟೋ ಚಾಲಕ ಇಡೀ ಜೀವನ ಅಧ್ಯಕ್ಷರೇ ಆತ ಸ್ವಂತ ಎಷ್ಟು ಕಷ್ಟಪಟ್ಟು ಅವ್ರು ಕೆಲಸ ಮಾಡ್ತಾರೆ, ರಾತ್ರಿ ಹಗಲು ಮನೆ ಮಠ ಬಿಟ್ಟು. ಈಗ ಅವ್ರಿಗೆ ಆಟೋದಲ್ಲಿ ಕುಂಡ್ರೋರಂತಾರೆ ಇರದೆ ಎಷ್ಟೋ ಕಡೆ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಹೊಸ ಬಸ್ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರಿ. ಹೊಸ ಬಸ್ ಖರೀದಿ ಎಲ್ಲಿ? ಇಲ್ಲೇ ಬೆಂಗಳೂರು ಸುತ್ತಮುತ್ತಲಿದ್ದವ್ರಿಗೆ ಕೊಟ್ಟರೆ ಅಧ್ಯಕ್ಷ, ನಮ್ಮ ಬಿಜಾಪುರಕ್ಕಿಲ್ಲ. ನಮಗೆಲ್ಲ ಅದೇ ಹಳೆಯ ಬಸ್ಸು, ಏನು 1, 2 ಲಕ್ಷ, 3 ಲಕ್ಷ, 5 ಲಕ್ಷ ಕಿಲೋಮೀಟರ್ ರನ್ನಿಂಗ್ ಆದಂಥ ಬಸ್ಸುಗಳು ಇವತ್ತು ನಮ್ಮ ಭಾಗದಲ್ಲಿ ಅಧ್ಯಕ್ಷರು. ಇವತ್ತು ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ನೀರಾವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಕೃಷ್ಣಾ ಯೋಜನೆಗೆ ಅವರೇ ಹೇಳಿದ್ರು, ಅವರು ಪಾದಯಾತ್ರೆ ಮಾಡಿದ್ರು ಬಳ್ಳಾರಿಯಿಂದ ಆಲಮಟ್ಟಿ ಏನು ಕೂಡಲ ಸಂಗಮವರೆಗೆ. ಪ್ರತಿ ವರ್ಷ ಕೃಷ್ಣೆಯ ಮೇಲೆ ಆಣೆ, ಇಲ್ಲೇ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ಅದಾರ, ಕೃಷ್ಣೆಯ ಮೇಲೆ ಆಣೆ ಪ್ರತಿ ವರ್ಷ 10,000 ಕೋಟಿ ರೂಪಾಯಿ ನಾವು ಕೊಡ್ತಿದ್ವಿ. ಕೇಳಿ ಕೃಷ್ಣೆಯ ಕೂಗು, ನಮ್ಮ ನಡೆ ಕೃಷ್ಣೆಯ ಕಡೆ. 10 ರೂಪಾಯಿನೂ ಸಹ ಬಜೆಟ್ನಾಗೂ ಕೊಟ್ಟಿಲ್ಲ, ಬಜೆಟ್ ಬಂದಾಗ ಮಾತಾಡ್ತೀವಿ. ಕೃಷ್ಣಾ ನದಿ ಬಗ್ಗೆ ಇವತ್ತು ಚಕಾರ ಸಹ ರಾಜ್ಯಪಾಲರ ಭಾಷಣದಲ್ಲಿ ಮಾತನಾಡಿಲ್ಲ. ಅದೇ ರೀತಿ ಇವತ್ತು ಶಿಕ್ಷಣದಲ್ಲಿ ರಾಜಕೀಯಗೊಳಿಸುವಂಥ ವ್ಯವಸ್ಥೆ. ಇವತ್ತು ನಾವು NEP ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿ ಮಾಡಿದ್ವಿ. ಏನಿದೆ, ಭಾರತದ ಇತಿಹಾಸವನ್ನ ಮೊಘಲರಿಂದ ಬರೆಯುವಂಥ ಇತಿಹಾಸ ಆಯಿತು. ಧನವಂತನಾದ ಅಕ್ಬರ್, ಜಾತ್ಯತೀತ ಔರಂಗಜೇಬ್, ಟಿಪ್ಪು ಸುಲ್ತಾನ್, ಇವ್ರ ವೈಭವೀಕರಣ ಇತ್ತು. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಅಹಿಲ್ಯಾಬಾಯಿ ಹೋಳ್ಕರ್, ಸಂಗೊಳ್ಳಿ ರಾಯಣ್ಣ, ಇವ್ರನ್ನ ಎಲ್ಲಾರನ್ನೂ ಒಂದು 2-3 ಲೈನ್ ಅಷ್ಟೇ. ಅಕ್ಬರ್ನ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು, ಔರಂಗಜೇಬನ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು. ಇಂತಹ ರಾಷ್ಟ್ರೀಯ ಶಿಕ್ಷಣ ನೀತಿ ಇದನ್ನು ಬದಲಾವಣೆ ಮಾಡಿ ನಮ್ಮ ಕೇಂದ್ರ ಸರ್ಕಾರ ಅದಕ್ಕೆ ಪರ್ಯಾಯವಾಗಿ ಇವತ್ತು ರಾಜ್ಯದಲ್ಲಿ SEP ಯಾವ ಒಂದು ರಾಜಕೀಯ ಎಲ್ಲಿಗೆ ಹೋಗಿ ನಿಂತಿದೆ ಅಂದರೆ, ಇವತ್ತು ಅಧ್ಯಕ್ಷರೇ ಯಾವುದೇ ವ್ಯವಸ್ಥೆಯಲ್ಲಿ ಶಿಕ್ಷಣದಲ್ಲಿ ಈ ಒಂದು ಮೂಲ ಭಾರತದ ಮೂಲ ಸಂಸ್ಕೃತಿ ಏನಿದೆ, ಇವತ್ತು ನಮ್ಗೆ ಹೇಳ್ತಾರೆ ತಾಜ್ ಮಹಲ್ ಕಟ್ಟದವ್ರ ಬಗ್ಗೆ ಹೇಳ್ತಾರೆ, ದಿಲ್ಲಿ ಕೆಂಪು ಕೋಟೆ ಕಟ್ಟದವ್ರ ಬಗ್ಗೆ ಹೇಳ್ತಾರೆ, ಕಾಶಿಯನ್ನು ಒಡೆದವ್ರ ಬಗ್ಗೆ ಯಾಕೆ ಹೇಳೋದಿಲ್ಲ? ಮಥುರಾವನ್ನು ಒಡೆದವ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ? ಅಯೋಧ್ಯ ರಾಮ ಮಂದಿರವನ್ನು ಕೆಡೋದ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ? ಅದನ್ನು ಮುಚ್ಚಿಟ್ಟು ಈ ದೇಶದಲ್ಲಿ ಏನು ಮೊಘಲರಿಂದ ಪ್ರಾರಂಭ ಆಗುವಂಥ ಇತಿಹಾಸವನ್ನ ಕೆಲವೊಂದು ಲೆಫ್ಟಿಸ್ಟ್ ಅನ್ನುವಂಥ ಬುದ್ಧಿಜೀವಿಗಳು ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡುವಂಥ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ ಇಲ್ಲಾರ ರೀತಿಯಲ್ಲಿ ಹಿಂದೆ ರಾಷ್ಟ್ರೀಯ ಶಿಕ್ಷಣ ನೀತಿ ಇತ್ತು. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಮುಂದೆ ಬರ್ತೀನಿ ಹಾಗೆ ಮೊಘಲರಿಂದ ಬಂದು ಖಾದರ್ ಸಾಹೇಬ್ರವರೆಗೆ ಬರಬೇಕಾಗಿದೆ ಅಧ್ಯಕ್ಷರೇ. ಅದಕ್ಕೆ ನಾನು ಬರ್ತೀನಿ ಅಧ್ಯಕ್ಷ. ತಾವು ತಮ್ಮ ಬಗ್ಗೆ ಅಪಾರ ಗೌರವ ಇದೆ, ಯಾಕಂದ್ರೆ ತಾವು ನೋಡಿದ್ವಿ ನಾವೆಲ್ಲ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಲ್ಲನೂ ಭಾಳ ಒಳ್ಳೆಯ ಒಂದು ಸಂಪ್ರದಾಯವನ್ನು ಹಾಕೊಂಡಿದ್ದೆ. ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾನೇನು ನಿಮ್ಮನ್ನ ಮೊಘಲರಿಗೆ ಮತ್ತು ಟಿಪ್ಪು ಸುಲ್ತಾನಿಗೆ ಹೋಲಿಸಲಿಕ್ಕೆ ಹೋಗುವುದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ನೀತಿ ಬಗ್ಗೆ ಹಗುರವಾಗಿ ಮಾತಾಡೋದು, ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋದ್ರ ಬಗ್ಗೆ ಹಗುರವಾಗಿ ಮಾತಾಡೋದು, ಈ ರೀತಿ ಒಬ್ಬ ಶಿಕ್ಷಣ ಮಂತ್ರಿಗಳು ಹೇಳಿಕೆಗಳು ನಿಜಕ್ಕೂ ಒಂದು ಸರ್ಕಾರಕ್ಕೆ ಒಂದು ರೀತಿ ಗೌರವ ತರುವಂಥದ್ದಲ್ಲ. ಅಧ್ಯಕ್ಷರೇ, ಇವತ್ತು ರೈತರ ಬಗ್ಗೆ ಮಾತಾಡಿದ್ದಾರೆ. ಈ ಬರಗಾಲವಿದ್ದರೂ ಕೂಡ ರೈತರ ಆತ್ಮಹತ್ಯೆ ಪ್ರಕರಣಗಳು ರಾಜ್ಯದಲ್ಲಿ ಕಡಿಮೆ ಆಗಿವೆ. ಕಾರಣ ಏನು ಕಡಿಮೆ ಆಗಿವೆ ಅಂತ ಇವ್ರು ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ 8 ತಿಂಗಳಲ್ಲಿ 875ಕ್ಕೂ ಹೆಚ್ಚು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಾರಣ ಬರಗಾಲ, ಸಾಲದ ಬಾಧೆ, ಈ ಒಂದು ವ್ಯವಸ್ಥೆಯಿಂದ. ಆ ದುರ್ದೈವ ಏನಂದರೆ ಅಧ್ಯಕ್ಷರೇ, ಈ ಸರ್ಕಾರದಲ್ಲಿರುವ ಮಂತ್ರಿಗಳು ಹೇಳ್ತಾರೆ ಆತ್ಮಹತ್ಯೆ ಯಾಕೆ ಮಾಡ್ಕೋತಾರೆ ರೈತರಂದ್ರೆ 5 ಲಕ್ಷ ರೂಪಾಯಿ ಪರಿಹಾರ ಸಿಗ್ತೈತೆ ಅಂತೇಳಿ ಆತ್ಮಹತ್ಯೆಯನ್ನು ಮಾಡ್ಕೋತಾರೆ.
ಮಾಡ್ಲಿ ಅಧ್ಯಕ್ಷರೇ.
ಅದ್ರ ಜೊತೆಗೆ ಅಧ್ಯಕ್ಷರೇ,
I on point of order ಅವರು, since he has spoken, he has to keep the record.
ಅರೇ ತಯಾರದೇನ್ರಿ, ಅದು ದಾಖಲೆ ಇದೆ, ಮಾಧ್ಯಮ ಇಡ್ತೇನೆ
ತಗೊಂಬಂದ್ ಇಡಿ, ತಗೊಂಬಂದ್ ಇಡಬೇಕು, ಮಾತಾಡೋದು ಬೇಡ, ತಗೊಂಬಂದ್ ಇಡಬೇಕು.
ತಗೊಂಡ್ ಬಂದು ಇಡ್ತೇನೆ, ಹಂಗೇನಿಲ್ಲ, ಇದು ನಿಮ್ಮ ಮನೆಯಲ್ಲ ಶಿವಾನಂದ ಪಾಟೀಲ್ರೇ, ಇದು ನಿಮ್ಮ ಮನೆಯಲ್ಲ, ಇದು
ಆ ಇಟ್ಟ ಮೇಲೆ ಮಾತಾಡು. ರೇ, ಮಾತಾಡ್ಬೇಕಾದ್ರೆ ಬಾಯಿ ಒಳಗ್ ಮಾತು ಕರೆಕ್ಟ್ ಇರ್ಬೇಕು.
ನಿಂದು ಕರೆಕ್ಟ್ ಇರ್ಬೇಕಷ್ಟೇ.
ನಾನು ನಿಮ್ಗೆ ಕೇಳ್ತಾ ಇರೋದು ತಂದಿಟ್ಟು ಮಾತಾಡಂತ ಹೇಳ್ತಾ ಇದ್ದೆ.
ಹಾ, ತಂದಿಟ್ಟು ಮಾತಾಡ್ಲಿಕ್ಕೆ ಅದು ಅಧ್ಯಕ್ಷರ ಅನುಮತಿ ತಗೊಂಡು ನಾನು ಮಾತಾಡ್ತೀನಿ. ನೀ ಹೇಳ್ದಂಗೆ ಕೇಳಕ್ಕೆ ಬಂದಿಲ್ಲ.
ತರಸಿ ಅಧ್ಯಕ್ಷರೇ, ನೀವು ಕೇಳಿರಲ್ಲ.
ಅಧ್ಯಕ್ಷರೇ, ಯಾರು
ಯಾವ್ದು ತಾವು ಮಾತಾಡೋ ಒಂದು ಆಧಾರ ರಹಿತವಾಗಿ ಯಾಕೆ ರೈತರ ಅದಕ್ಕಾಗಿ ತೀರಿ ಹೋಗ್ತದೆ ಅಂತ ಹೇಳಿ ತಪ್ಪು ಸಂದೇಶ ಹೋಗುದು ಬೇಡ ಅಂತ ಹೇಳ್ತಾರೆ ಈಗ ಅವ್ರು.
ಜನ ಬರಗಾಲವನ್ನ ಅಂದ್ರೆ ಈಗ ತಾವೇನು ಆದೇಶ ಮಾಡ್ತೀರಿ?
ನಾನು ಅದಕ್ಕೆ ಅಂತ ಹೇಳಿದ್ರೆ
ಅದು ಆಗುತ್ತಾನೆ ಮಾತಾಡಬಾರ್ದು ಅಂತ ಹೇಳ್ತೀರ ಹೆಂಗ?
ನೀವು
ಸನ್ಮಾನ್ಯ
ಮಾತಾಡಬಾರ್ದು ಅಂತ
ತಂದಿಡ್ಸಿ
ಅಧ್ಯಕ್ಷರೇ,
ಹೇಳಿಲ್ಲ.
ಅಧ್ಯಕ್ಷರೇ.
ಆಧಾರ ಇಟ್ಕೊಂಡೇ ಮಾತಾಡ್ಬೇಕು ಅಂದ್ರೆ, ಆಧಾರ
ಈಗ
ನಾನು ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದೀನಿ.
ಇಟ್ಕೊಂಡೇ ಮಾತಾಡ್ಬೇಕಂದ್ರೆ ಯತ್ನಾಳ್ ಅವರು ಅರ್ಧ ಮಾತು ಮಾತನಾಡಕ್ಕೆ ಆಗೋದಿಲ್ಲ.
ದುಡ್ಡಿಗಾಗಿ ರೈತರ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ತಾವು ಹೇಳಿದ್ದೀರಿ ಅನ್ನೋದು ಸರಿ ಇಲ್ಲ. ಅದನ್ನು ಕಡತ ತೆಗೀರಿ.
ಆಧಾರ ಇಲ್ದೇನೆ ಯತ್ನಾಳ್ ಅವ್ರು ಮಾತಾಡ್ಕೊಂಡು
ಪಾಯಿಂಟ್ ಆಫ್ ಆರ್ಡರ್ ರೇಸ್
ಆವಾಗ ಅದನ್ನು
ಬಂದಿರೋದು.
ಮಾಡಿದ್ಮೇಲೆ
ಪಾಯಿಂಟ್ ರೇಸ್ ಮಾಡ್ತಾರೆ.
ಅವ್ರಿಗೆ ಒಂದು
ನೀವು ತರ್ಸೋದು
ಆಯ್ತು, ಅದು
ಎಕ್ಸೆಪ್ಷನ್ ಇರ್ಲಿ,
ನಿಮ್ ಜವಾಬ್ದಾರಿ ಅಷ್ಟೇ.
ಬಿಟ್ಟು ಮುಂದೆ ಹೋಯ್ತು, ಅದನ್ನು ಕಡತ ತೆಗಿಸಿ ಮುಂದಕ್ಕೆ ಹೋಗಿ.
ನೀವ್ ಹೇಳ್ಬೇಕಂತ ಲಾ ಮಿನಿಸ್ಟರ್
ಇಲ್ಲ, ಕಡತ ಯಾಕೆ ತೆಗಿಸ್ತೀರಿ?
ಅವ್ರಿಗೆ ಒಂದು ಎಕ್ಸೆಪ್ಷನ್ ಇರ್ಲಿ ಅಧ್ಯಕ್ಷರೇ. ಯತ್ನಾಳ್ ಅವ್ರಿಗೆ ಮಾತ್ರ exception ಇರ್ಲಿ,
ನೀವೇ ಹೇಳ್ಬೇಕು. You have to come to
ಆಯ್ತು, ಅದನ್ನು ಈಗ
ಆಧಾರ
ಇಲ್ಲ,
ಕಡತದಿಂದ ನಾವು
ಇರ್ಲಿ ಬಿಡ್ಲಿ, ಯತ್ನಾಳ್ ಅವ್ರು
ಕಡತ
ತೆಗೆಸಿದ್ದೇವೆ, ಈಗ
ಇಲ್ಲ
ಅಧ್ಯಕ್ಷರೇ,
ಮಾತಾಡ್ಬೋದು.
ನಾನು ಪಾಯಿಂಟ್ ಆಫ್ ಆರ್ಡರ್
ಮುಂದಕ್ಕೆ ಹೋಗಿ.
ಯಾಕಂದ್ರೆ ಅವ್ರು
ಕಡತ ಯಾಕೆ
ರೇಸ್
ರಾಜಕೀಯನೇ ಹಾಕಿ ನಡ್ಕೊಂಡು
ತೆಗಿಸ್ತೀರಿ?
ಮಾಡಿದ್ದೀನಿ.
ಬಂದಿದೆ.
ಆ ಬರಗಾಲದ
ನನಗೆ ನೀವು ಉತ್ತರ
ಅವ್ರ
ಆ ಒಂದು
ಕೊಡ್ಬೇಕು.
ವಿಚಾರದಲ್ಲಿ
ಮಾತು ಬಂದು
ರಾಜಕೀಯನೇ ಆಧಾರ ಇಲ್ಲದೆ ಮಾತನಾಡ್ಕೊಂಡು
ಆತ್ಮಹತ್ಯೆ ಮಾಡ್ಕೊಳ್ಳೋದು ಆ ರೀತಿ
ಹಂಗಲ್ಲ,
5 ಲಕ್ಷಕ್ಕೆ
ಬಂದಿದ್ದಾರೆ.
ಅಂತ ಹೇಳ್ತಾರೆ. He has to
ಬೇಕಾಗಿ
ಇವತ್ತು ಕೂಡ ರಾಜಕೀಯ ಮಾತಾಡ್ತಾವ್ರೆ.
keep the record.
ಅವ್ರು ಕ್ಷಮೆ ಬಿಡ್ಬೇಕು ರಾಜ್ಯದ ಜನರದು,
ಅಲ್ಲ ಅಲ್ಲ,
ಈಗ
ರೈತರ ಕ್ಷಮೆ
ರೈತರು ಸುಸೈಡ್ ಮಾಡಿ ತಾವು
ಆಲ್ರೆಡಿ
ಬಿಡಬೇಕು.
ಹೇಳಿದ್ದೀರಿ.
ಯತ್ನಾಳ್ ಇಲ್ಲಿದ್ದ ಸತ್ಯ ಮಾತಾಡೋರು, ಅಲ್ಲಿ ನಿಂತ್ಕೊಂಡು ಬರೀ ಸುಳ್ಳು ಸುಳ್ಳೆ ಆರೋಪ ಮಾಡ್ತೀಯ.
ಅಧ್ಯಕ್ಷರೇ, ಆಲ್ರೆಡಿ ನಾ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ದೀನಿ. ಆ ರೆಕಾರ್ಡ್ ನೀವು ತರಿಸ್ಬೇಕು. He has to come to witness.
ತರ್ಸಿ ತರ್ಸಿ.
Okay,
ಅಧ್ಯಕ್ಷರೇ, ಅದೇ ರೀತಿ ಬೆಳಗಾವಿಯಲ್ಲಿ ಸಭೆ ಇಲ್ಲ ನಾನು ನೋಡಿ
ಸನ್ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ.
The Honorable Minister has raised a point of order. You will have to give justice to the point of order.
Yes,
ಮಾನ್ಯ ಬಸನಗೌಡರು ಏನು ಹೇಳಿದರು, ಆ ಮಾತಿಗೆ ತಕರಾರು ಮಾಡಿ ಅದರ ಪುರಾವೆಯನ್ನು ತರಿಸಿ ಇಡಿ ಅಂತ ಹೇಳಿದರು.
Before the court also.
ಅದು one
ಆಯ್ತು.
He cannot speak it also.
second, one second, one second,
I made all the party to all the papers also.
one second, one second. ಈಗ ಪಾಯಿಂಟ್ ಆಫ್ ಆರ್ಡರ್ ಅಂದರು, ಸಬ್ ಜುಡಿಸ್ ಅಂದರು, ಕೋರ್ಟ್ನಾಗಿದೆ ಇದ್ರು, ಇದೆಲ್ಲ ಆದಾಗ ಅವರು ಅದನ್ನು ತಂದಿಡ್ತೀವಿ ಅಂತಂದರೆ ಅವ್ರಿಗೆ ಆ ಟೈಮ್ ಕೊಡಿ, ಆ ಪಾಯಿಂಟ್ ಆಫ್ ಆರ್ಡರನ್ನು ಆಮೇಲೆ ನೀವು ಒನ್ ಸೆಕೆಂಡ್, ಒನ್ ಸೆಕೆಂಡ್, ಆಮೇಲೆ ಡಿಸ್ಪೋಸ್ ಮಾಡಿ.
ಅಧ್ಯಕ್ಷರೇ, ಇಲ್ಲಿ ಮಾತಾಡೋದು ಏನೋ ಸಬ್ಸ್ಟಿಟ್ಯೂಟ್ಸ್ ಆಗ್ತದ, ನೀವು ರೂಲಿಂಗ್ ಕೊಡಿ. ಕೋರ್ಟ್ನಲ್ಲಿ ಇದ್ದಂಥದ್ದು ಯಾವುದನ್ನು ಮಾತಾಡಬಾರ್ದು ಅಂತ ಹೇಳಿ. ಹಾ
ಇಲ್ಲದೇ ಇದ್ದರೆ ಆ ಕೋರ್ಟ್ನಲ್ಲಿ ಆ ವಿಷಯ ಇರೋದ್ರಿಂದ ಅದನ್ನು ಎತ್ತಬೇಡಿ ಅಂತೇಳಿ ಹೇಳಿ ಅದಕ್ಕೆ ಸಂಬಂಧಿಸತಕ್ಕಂಥದ್ದನ್ನು ಇಲ್ಲಿ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಈಗ ಇದನ್ನು ದೀರ್ಘ ತಗೊಂಡು ಹೋಗದೆ ಅದು ಸಬ್ಜುಡಿಸ್ ಆದ ಕಾರಣ ಆ ವಿಚಾರ ಪ್ರಸ್ತಾವ ಮಾಡೋದು ಬೇಡ, ಮತ್ತೆ ಕಡತನ ಕೂಡ ತೆಗೀರೋದು ನಮಗೆ ಮುಂದಕ್ಕೆ
ಅಧ್ಯಕ್ಷರೇ,
ಅಲ್ಲ ಅಧ್ಯಕ್ಷರೇ, I have made even Vijendra party also.
ಹೋಗ್ಲಿ.
I will make it clear.
ಮಾಡಿ ಮಾಡಿ, ನೀವು ಯಾರ್ಯಾರು ಪಾರ್ಟಿ ಮಾಡೋದು ಮಾಡಿ,
ಅಲ್ಲ, ಕೋರ್ಟ್ ಕೊಟ್ಟದ್ದು ನಮಗೆ ಕಾಪಿ ಇದೆಯಾ?
ಆಯ್ತು, ಕೋರ್ಟಲ್ಲಿ ವಿಷಯ ಬಿಟ್ಟು ಮಾತಾಡುವ, ಈಗ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಎಲ್ಲ ಎಷ್ಟು ಪಾರ್ಟಿ ಮಾಡ್ತೀರಿ ಮಾಡಿ, ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ. ಅಧ್ಯಕ್ಷರೇ, ಅಷ್ಟೇ ಅಲ್ಲ, 5 ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೋದು ಅಷ್ಟೇ ಅಲ್ಲ, ರೈತರು ಬರಗಾಲ ಬರಲಿ ಅಂತೇಳಿ ಬಯಸ್ತಾರೆ. ಇದು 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 ಇದನ್ನು ದಾಖಲೆ ಬೇಕಾ?
You have to get the records ಅಧ್ಯಕ್ಷರೇ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲೋಡ ಮಾಧ್ಯಮಗಳು ಏನ್ ಬೇಕಾದ ಹೇಳಿ, ಮಾಧ್ಯಮಗಳನ್ನೇ ಪಾರ್ಟಿ ಮಾಡಿದ್ದೀನಿ, ಇವ್ರನ್ನು ಮಾಡ್ತೀನಿ ನಾಳೆ.
ಅಂದ್ರೆ ಮಾಧ್ಯಮಗಳು ಹೇಳುವುದೆಲ್ಲ ಸುಳ್ಳನ್ನಂಗಾಯ್ತು. ಮಾಡಿ ಮಾಡಿ ಮಾಧ್ಯಮಗಳ ಆಧಾರದ ಮೇಲೇನೆ ಅಧ್ಯಕ್ಷರೇ.
ಆಯ್ತು, ಮುಂದಕ್ಕೆ ಆಯ್ತು, ಅದು ಮುಂದಕ್ಕೆ ಹೋಗಿ ಅವರೇ.
ಯಾವುದು ಮಾತಾಡಬಾರ್ದು ಅಧ್ಯಕ್ಷ ಹೌಸ್ನಲ್ಲಿ. He has to have evidence.
ಮತ್ತೆ ಅದು ಎದರ ಆಧಾರ ಮ್ಯಾಗ ಮಾತಾಡ್ಬೇಕ್ರಿ? ಯಾರು ಯಾರು ಎಲ್ಲಾರು
ಏ ಯಾರು ಮಾತಾಡ ಬಿಡಯ್ಯ,
ಆಧಾರ ಇಟ್ಟುಕೊಂಡು ಮಾತಾಡಿ ಅಂತ ಹೇಳ್ತಾರೆ.
ಕೋರ್ಟ್ ಮಾಡೋದು ಯಾವುದು?
Have some proof and talk.
ಸುಮ್ಮನೆ ಕುತ್ಕೋ, ನಿನ್ಗೇನ್ ಗೊತ್ತಿದೆ?
ಕೋರ್ಟ್ ಮಾಡೋದು ಯಾವುದು?
ಸುಮ್ಮನೆ ಕುತ್ಕೋ, ಏನಾರು ಗೊತ್ತಿದ್ರೆ ಏನಾರ ಮಾತಾಡು.
ಯಾರೇ ಮಾತಾಡಿದ್ರು ಅಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ, ಮಾಧ್ಯಮಗಳಲ್ಲಿ ಬಂದಂಥದ್ದನ್ನ ಯಾರೂ ಒಂದ್ ಮ್ಯಾಗ ಕೋರ್ಟ್ ಮಾಡಬಾರ್ದು ಅಂತ ಹೇಳಿ ಬಿಟ್ಟು ಬಿಡ್ತೀವಿ.
ಸುಮ್ಮನೆ ಏನ್ರ ಮಾತಾಡ್ತೀಯಲ್ಲ.
ಮತ್ತೆ ಜನರಿಗೆ ತಲುಪೋದು ಯಾವುದ್ರ ಮೂಲಕ?
ಈಗ ಈ ವಿಚಾರ ಎಲ್ಲ ಕೂಡ ಕೋರ್ಟಲ್ಲಿದೆ, ಸಬ್ಜುಡಿಸ್ ಆಗ್ತದೆ, ಕೋರ್ಟಲ್ಲಿ ಇದೆಯಲ್ಲ, ನೀವು ಅದು ಬಿಟ್ಟು ಬೇರೆ ಸಬ್ಜೆಕ್ಟ್ ತೆಕ್ಕೊಳ್ಳಿ ಈಗ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಲ್ಲಿ ವಿಧಾನಸಭೆಯಲ್ಲಿ ಸಬ್ ಜುಡಿಷಿಯಲ್ ಬರ್ತದೆ. ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಸುಪ್ರೀಂ ಕೋರ್ಟು ಕಾವೇರಿ ವಿಚಾರದಲ್ಲಿ ನಮ್ಮ ರಾಜ್ಯದ ವಿರುದ್ಧ ಹೇಳಿಕೆ ಕೊಟ್ಟಾಗ ನಾನು ಅದನ್ನು ಸಹ ಟೀಕೆ ಮಾಡಿದ್ದೀವಿ. ಏನು ಅಧಿಕಾರ ಇಲ್ವಾ ಸಂಸತ್ತಿಗಿರೋ ಸುಪ್ರೀಂ, ನಾವು ಸುಪ್ರೀಮು.
ಆಯ್ತು,
ಆಯ್ತು, ರೂಲಿಂಗ್ ಅಧ್ಯಕ್ಷರು ಕೊಡ್ಲಿ.
ಆ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಆ ಮುಂದೆ
ಯಾಕೆ ಮುಂದಕ್ಕೆ ಯಾಕೆ ಹೋಗ್ಬೇಕು? ಏನ್ ಹೇಳೋದು ಹೇಳ್ಬಿಡಿ,
ಅಧ್ಯಕ್ಷರೇ, ಈ ರೀತಿ
ಮಾತಾಡ್ಲಿ ನೋಡಿ. ಕಾನೂನು ತುಂಡು ಮಾಡು, ಸಂಪ್ರದಾಯ ತುಂಡು ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಸಮಸ್ಯೆ ಅಷ್ಟಿದೆ, ಮುಂದಕ್ಕೆ ಹೋಗ್ಲಿ.
ಹೇಳ್ಬೇಕು ತಾವು.
ಅಧ್ಯಕ್ಷರೇ, ಈಗ ಯಾವುದೇ ಮುಕ್ತವಾಗಿ ತಾವು ಅವಕಾಶ ಕೊಡ್ತಾ ಇದ್ದೀರಿ. ತಾವು ನಮ್ಮ ವಿಧಾನಸಭೆಯ ಕಾರ್ಯಕಲಾಪಗಳ ಆಧಾರದ ಮೇಲೆ ನಮಗೆ ಅವಕಾಶ ಕೊಟ್ಟಿದ್ದೀರಿ. ನಾ ಎಷ್ಟೇ ಹೇಳೋದು, ಮಾಧ್ಯಮಗಳಲ್ಲಿ ಬರುವಂಥದ್ದು ಎಲ್ಲನೂ ಸುಳ್ಳು ಅನ್ನೋಂಥದ್ದು ಏನಾದರೂ ಇದೆಯಾ?
ಈಗ.
ಆ ರೈಲ್ವೆನಲ್ಲಿ ಹೋಗ್ತಾ ಗೋವಾಕ್ಕೆ ಹೋಗಿರ್ತಕ್ಕಂಥ ತಾಯಿ ಮಕ್ಕಳ ಇಶ್ಯೂ ಪ್ರಜಾವಾಣಿ ವಿಜಯವಾಣಿಯಲ್ಲಿ ಬಂದಿದ್ದು ಇದೇ ಹೌಸ್ನಲ್ಲಿ ಪ್ರೂಫ್ ಮಾಡಿದ್ವಲ್ಲ.
ಹೌದು ಹೌದು, ಮುಂದಕ್ಕೆ ಹೋಗುವ.
ಅಂದ್ರೆ ಈಗೆಲ್ಲ ಮಾಧ್ಯಮದಾಗಿಂದ ಏನೋ ಮಾತಾಡಬಾರ್ದನ್ನ.
ಆಯ್ತು, ಮಾಧ್ಯಮ ಬಿಡಿ, ಈಗ ಮುಂದಕ್ಕೆ ಬೇರೆ ಪಾಯಿಂಟ್ ಇಲ್ವಾ ಹಾಗಾದ್ರೆ?
ಪಾಯಿಂಟ್ ಎಲ್ಲಿ ಮಾಧ್ಯಮದಾಗೆ ಸಿಗ್ತಾವ್ರಿ ಪಾಯಿಂಟ್ಗಳು.
ಮುಗೀತಾ ರಾಜ್ಯಪಾಲ ಭಾಷಣದಲ್ಲಿ ಇಷ್ಟೇನಾ? ಆಯ್ತು, ಮುಂದಕ್ಕೆ ಹೋಗಿ,
ಇಲ್ಲಿ ಸಿಗೋದು ಪಾಯಿಂಟ್ ಆಫ್ ಆರ್ಡರು, ಅಲ್ಲಿ ಸಿಗೋದು ಪಾಯಿಂಟ್ಗಳು.
ಮುಂದಕ್ಕೆ ಹೋಗುವ.
ಅದನ್ನು ಜಾಯಿಂಟ್ ಆಗಿ ನಾವು ಇಲ್ಲಿ ಮಾತಾಡಬೇಕು.
ಇದನ್ನೆಲ್ಲ ನಾವು ಕೇಳಬೇಕು.
ಅಧ್ಯಕ್ಷರೇ,
ಮುಂದಕ್ಕೆ ಹೋಗುವ.
ತಾವು ನಮ್ಮ, ಯಾಕಂದ್ರೆ ವಿರೋಧ ಪಕ್ಷದವ್ರು ನಾವು, ಅವರೆಲ್ಲ ಪ್ರಭಾವಿ ಸಚಿವರು ಇದ್ದಾರೆ, ಅವ್ರ ಮೈ ಮ್ಯಾಗ ಬಿದ್ದರೆ ನಾವು ಅವ್ರನ್ನ ಇದು ಮಾಡ್ಕೊಟ್ಟು ಶಕ್ತಿ ಇಲ್ಲ.
ನೀವು ಒಂದೇ ಜಿಲ್ಲೆಯವರು, ಆತ್ಮೀಯರು.
ನಾವೆಲ್ಲ ಬಡ ಶಾಸಕರಿದ್ದೀವಿ ಅಧ್ಯಕ್ಷರೇ. ಅದಕ್ಕೆ ನಾವು ರಕ್ಷಣೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರಲಿ ಅಂತ ವಿನಂತಿ ಮಾಡಿಕೊಂಡು, ಇವತ್ತು ಕರ್ನಾಟಕದಲ್ಲಿ ಈಗ ತಾವು ಹೇಳಿದ್ರಿ, ಈ ಧಾರ್ಮಿಕ ದೇವಸ್ಥಾನಗಳ, ಹಿಂದೂ ಧಾರ್ಮಿಕ ದೇವಸ್ಥಾನಗಳಿವೆ, ಇವುಗಳ ಮೇಲೆ ನಿಯಂತ್ರಣ ಇದೆ. ಇದರ ಆದಾಯ ಎಲ್ಲ ಸರ್ಕಾರ ತಗೋತದೆ. ಸರ್ಕಾರ ಅದನ್ನು ಒಯ್ದು ಯಾರ್ಯಾರು ತಮ್ಮ ಗ್ಯಾರಂಟಿಗಳಿಗೆ ಹಾಕೋತಾರೆ. ಯಾವ ಭಕ್ತ ತನ್ನ ದೇವರು, ತನ್ನ ಮನೆ ದೇವರು, ತನ್ನ ಭಾಗದ ದೇವರಿಗೆ ಕೊಟ್ಟಂಥ ಕಾಣಿಕೆ ಅದೇ ದೇವಸ್ಥಾನದ ಅಭಿವೃದ್ಧಿಗೆ, ಗೋಶಾಲೆಗೆ, ಸಂಸ್ಕೃತ ಪಾಠಶಾಲೆಗೆ ಉಪಯೋಗ ಮಾಡಬೇಕೇ ವಿನಃ ಅಂತ ನನ್ನ ತೆರಿಗೆ ನನ್ನ ಹಕ್ಕು ದಿಲ್ಲಿಯಲ್ಲಿ, ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು.
ಆಯ್ತು, ಮುಂದೆ
ನಾವು ನಮ್ಮ ರೊಕ್ಕದು, ನಾವು ನಮ್ಮ ದೇವರಿಗೆ ಕೊಡುವುದು ಎದಕ್ಕೆಂದರೆ ಅದರ ಅಭಿವೃದ್ಧಿ ಆಗಲಿ, ಆ ದೇವರ ಮುಖಾಂತರ ಒಳ್ಳೆಯ ಸಾಮಾಜಿಕವಾಗಿ ಧರ್ಮದ ಕೆಲಸ ಆಗಲಿ ಅಂತ ಕೊಡ್ತೀವಿ ಅಧ್ಯಕ್ಷರೇ. ನೀವೆಲ್ಲ ಇಲ್ಲಿ ತೊಗೊಂಡು ಬಂದು ನಿಮ್ಗೆ ಯಾರ್ಯಾರಿಗೆ ಬೇಕು, ಯಾರೇ ಬೇಕು ಅಷ್ಟು, ಆ ವಕಫ್ ಕಾಂಪೌಂಡ್ ಕಟ್ಟಲಿಕ್ಕೆ 100 ಕೋಟಿ, ಅದಕ್ಕೆ 500 ಕೋಟಿ, ಯಾರ ಅಪ್ಪನ ಆಸ್ತಿ ಅಂತ ಕೊಡ್ಲಾಕತ್ತೀರಂತ ನಾ ಕೇಳ್ತಾ ಇದ್ದೇನೆ. ಇದಕ್ಕೆ ನಾನು ಕೇವಲ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೇ ಯಾಕೆ ನಿಮ್ಮದು ಕಾನೂನು?
ಮಸೀದಿಗಳ ಮ್ಯಾಗೆ ಹಾಕಿಲ್ಲ, ಚರ್ಚ್ಗಳ ಮೇಲೆ ಹಾಕಿಲ್ಲ, ಅವ್ರಿಗೆ ಯಾಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಿಲ್ಲ?
ನಮ್ಮಲ್ಲಿ ಕಲೆಕ್ಟ್ ಮಾಡಲ್ಲ ಅದಕ್ಕೆ.
ಇವತ್ತು ವಕಫದಲ್ಲಿ ಎಂತಿಂತ ಆಸ್ತಿ ಅದು ವಿಂಡ್ಸರ್ ಮ್ಯಾನರ್ ಹೋಟೆಲು ಇವತ್ತು ಯಾರ್ದದು ವಕಫದು? ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಲ್ಲಿ ನೀವು ಒಬ್ಬ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, DCನೋ, ಅದಕ್ಕೆ ಆಡಳಿತಾಧಿಕಾರಿ, ಅವ್ರ ಕೈಯಾಗನೇ ಇಡೀ ಒಂದು ದೇವಸ್ಥಾನದ ಜವಾಬ್ದಾರಿ.
ಓಕೆ
ಇದು ಈ ಕಾನೂನನ್ನು ತೆಗೆದುಹಾಕ್ಬೇಕು. ಯಾವ ರೀತಿ ನೀವು ಮಸೀದಿಗಳಿಗೆ, ಚರ್ಚ್ಗಳಿಗೆ ಅವ್ರಿಗೆ ಫ್ರೀಯಾಗಿ ಬಿಟ್ಟಿದ್ದೀರಿ, ಅದೇ ಮಾದರಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಸಹ ಮುಕ್ತವಾದಂಥ ಆಡಳಿತವನ್ನು ತರುವಂಥದ್ದನ್ನು ಸರ್ಕಾರ ಮಾಡಿದ್ರೆ ನಿಜವಾದ ಜಾತ್ಯತೀತ. ಜಾತ್ಯತೀತ ಅಂದ್ರೆ ಏನು? ಡೆಫಿನೇಷನ್ ಆಫ್ ಜಾತ್ಯತೀತ ಅಂದರೆ ಹಿಂದೂಗಳನ್ನು ಅಪಮಾನ ಮಾಡೋದು, ಹಿಂದೂಗಳ ದೇವಸ್ಥಾನದ ಹಣವನ್ನೇ ಬೇರೆ ಬೇರೆ ಉಪಯೋಗ ಮಾಡೋದು, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಯಂತ್ರಣ ಮಾಡೋದು. ಹುಡುಕಿದವ್ರು ಬೇಕಾದಷ್ಟು ಅವ್ರು ಏನು ಬೇಕಾದ ಮಾಡಿದ್ರು ಯಾರು ಲೆಕ್ಕಿಲ್ಲ, ಪತ್ರ ಇಲ್ಲ. ಲಕ್ಷಾಂತರ ಎಕರೆ ಈ ದೇಶದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ ಅಧ್ಯಕ್ಷರೇ? ಭಾರತೀಯ ಸೈನ್ಯ, ಭಾರತೀಯ ರೈಲ್ವೆ ನಂತರ ಸುಮಾರು 15 ಲಕ್ಷ ಎಕರೆ ಭಾರತದಲ್ಲಿ ವಕ್ಫ್ ಆಸ್ತಿ. ಯಾವ್ದು ವಕ್ಫ್ ಆಸ್ತಿ? ನಾ ಬರ್ದಿದ್ದೇನೆ ಕೇಂದ್ರ ಸರ್ಕಾರಕ್ಕೆ, ಈ ವಕ್ಫ್ ಅನ್ನೋಂಥದ್ದು ಕಂದಾಯಕ್ಕೇ ವಾಪಸ್ ಕೊಡಬೇಕು. ಇದು ನಮ್ಮ ದೇಶದ ಆಸ್ತಿ, ಇದನ್ನು ಬಳಕೆ ಮಾಡಬೇಕು ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಓಕೆ, ಇದು ರಾಜ್ಯಪಾಲ ಭಾಷಣದ ಉಂಟಾ?
ಯಾವ್ದ್ರಿ?
ಈ ಸಬ್ಜೆಕ್ಟ್ ರಾಜ್ಯಪಾಲ ಭಾಷಣದ ಉಂಟಾ ಇದು?
ರಾಜ್ಯಪಾಲರ ಭಾಷಣದಲ್ಲಿ
ಅಲ್ಲ
ಅದು ಮೈನಾರಿಟಿ
ಹಿಂದೂ ಧರ್ಮದ ಬಗ್ಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಿನಿಸ್ಟ್ರಿಗೆ ಬರ್ತೈತೆ, ಸರ್ಕಾರಕ್ಕೆ ಬರ್ತೈತೆ ಅದು.
ರಾಜ್ಯಪಾಲರ ಭಾಷಣಕ್ಕೆ ಅದಕ್ಕೆ ಸಂಬಂಧ ಇಲ್ಲ, ಬಜೆಟ್ ಮೇಲೆ ಚರ್ಚೆ ಇಲ್ಲ, ಗಮನ
ಈಗ ಬಜೆಟ್ ಅಲ್ಲಿ ಬರುವ ಅಲ್ಲ, ಬೇರೆ ಬೇರೆ ಬಜೆಟ್,
ಸರ್ಕಾರಕ್ಕೆ ಬರ್ತೈತೆ ಅದು
ರಾಜ್ಯಪಾಲರ
ಸೆಳೆಯೋದಕ್ಕೆ ಉತ್ತರ ಇಲ್ಲ.
ವಾಪಸ್ಸಿ.
ಈಗ ಬಜೆಟ್ ಅಲ್ಲಿ ಮೇಲೆ ಮಾತಾಡಿ.
ಯಾಕೋ ಬಸನಗೌಡರು ಲೈನೇ ತಪ್ಪಿಟ್ರೆ.
ವಾಪಸ್ಸಿ ಸರ್ಕಾರಕ್ಕೆ ಇದೆ,
ಬಿಜೆಪಿ ವಿರುದ್ಧ ಮಾತಾಡ್ತಿದ್ರು ಇವತ್ತು. ಅಲ್ಲ, ಬಿಜೆಪಿ ವಿರುದ್ಧ
ಆಯ್ತು.
ಹೊರಗಿಲ್ಲ.
ಮಾತಾಡಿದ್ರೆ ನಮ್ಮ ಪರ ಚಾಲು ಮಾಡಿದ್ರಲ್ಲ.
ನೀವು ಹಿಂದೂ ಅದಿರಿಲ್ಲ?
ಅಲ್ಲಲ್ಲ, ನಾವು 100% ಹಿಂದೂ ಅದೇವಿ, ಇಲ್ಲ ಅಂತ ಯಾರು
ಹಿಂದೂ ಅದಿರಿಲ್ಲ, ಸುಮ್ಕೊಂಡ್ರಿ.
ಅಲ್ಲ, ಹಿಂದೂ ಅಂದ್ರೆ ಮುಸಲ್ಮಾನರ ವಿರುದ್ಧನೇ
ಹೇಳಿದ್ರು? ಅಲ್ಲ, ಯಾವ್ದೇ ವಿಷಯ ಎಲ್ಲ ಚರ್ಚೆ
ಇಲ್ಲಿ
ಆಗ್ಬೇಕಾ?
ಮಾಡಿದ್ರೆ
ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ?
ಅಧ್ಯಕ್ಷರೇ,
ಈಗ ಯತ್ನಾಳ್ ಅವರೇ,
ಮುಸಲ್ಮಾನರ ವಿರುದ್ಧವಾಗಿ
ಇಲ್ಲಿ ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ?
ಕನ್ಫ್ಯೂಷನ್ ಬೇಡ, ನೀವು ರಾಜ್ಯಪಾಲ ಭಾಷಣ ಮಾತಾಡಿ ಅಲ್ಲ.
ಬರೀ ಈ ಸದನದಾಗ ಹಿಂದೂ ಮುಸ್ಲಿಂ ಚರ್ಚೆ ಆಗೋಲ್ಲ.
ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ರಿ ಇಲ್ಲಿ?
ಆಯ್ತು.
ಅಲ್ಲ
ಇಲ್ಲಿ ಸದನ
ಅಧ್ಯಕ್ಷರೇ, ಈಗ ಕೇಳಿ, ನೀವು
ರಾಜ್ಯಪಾಲರ ಭಾಷಣದಲ್ಲಿ
ಇಲ್ಲಿ
ರಾಜ್ಯಪಾಲರ ಮೇಲೆ ಚರ್ಚೆ ಕೊಟ್ಟಿರಿ, ಬಜೆಟ್ ಮೇಲೆ ಚರ್ಚೆ ಮಾಡ್ಲಿ,
ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ?
ಆಕಾಶದಟ್ಟು ಮುಕ್ತಿದೆ.
ಅದ್ ಬಿಟ್ಕೊಂಡು ಏನೇನೋ ವಿಷಯಕ್ಕೆ ಹೋಗಿ ನಾವು
ಏನು
ಬಜೆಟ್
ಕೇಳ್ಕೊತ ಕೂತ್ರ.
ಮಾತಾಡುದು?
ಭಾಷಣದಲ್ಲಿ ಆಕಾಶದಟ್ಟು ಬೇಕಾದ ಮಾತಾಡ್ಬೋದು ನೀವೇ ಹೇಳಿದ್ರಿ, ನಿಮ್ದೇ ರೂಲಿಂಗ್ ಇದೆ.
ಹಿಂದೂ ಮುಸಲ್ಮಾನ್ ಅಂದ್ರೆ ಏನ್ ಮಾತಾಡಿದಾರೆ ಇದರಲ್ಲಿ?
ಇಲ್ಲ, ಇಲ್ಲಿವರೆಗೆ ಬಿಜೆಪಿ ಬೈತಿದ್ರಿ, ಇವತ್ತು ಬಿಜೆಪಿ ವಿರುದ್ಧ ಮಾತಾಡ್ತೀರಿ, ನಾವೇನ್ ಮಾಡಕ್ಕಾಗತ್ತ?
ಅದರ ಆ ಆಕಾಶ ತನಕ ಆ ಬುಕ್ಕಲ್ಲಿ ಇದ್ದದ ಬಗ್ಗೆ ಮಾತಾಡಬೇಕು.
ನಿಮ್ದು ಕಂತಿ ಮುಗದೆ ಸುಮ್ಕೊಂಡ್ರಿ. ಲೋಕಸಭಾದ ಮತ್ತೆ ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ, ನೀವು ವಿರೋಧ ಪಕ್ಷನಾಗೂ ಇರುವುದಿಲ್ಲ.
ಇಲ್ಲ, ನಿಮ್ಮದ್ ಪ್ರಾರಂಭ ಆಗೈತೆ. ನಿಮಗ್ ಪ್ರಾರಂಭ ಆಗೈತೆ ಯತ್ನಾಳ್, ನಿಮಗ್ ಪ್ರಾರಂಭ
ಆಯ್ತು,
ಈಗ ನೀವು
ಆಗೈತೆ.
ಮುಂದಕ್ಕೆ ಹೋಗ್ಲಿ.
ಇರುವುದು ಪಕ್ಷ ಗೀತ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವೆಲ್ಲ ಇದ್ದೀರಿ,
ಆಯ್ತು.
ಇವತ್ತು
ಈಗೆಲ್ಲ ಇದ್ದೀರಿ ಈಗ
ಆಸೀಫ್.
ನೀವು
ಇಲ್ಲಿ ಹಿಂದೂ ಮುಸಲ್ಮಾನ್ ಯಾಕೆ ಮಾಡ್ತಾರೆ ಇಲ್ಲಿ?
ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡ್ಲಿ.
ರಾಜ್ಯಪಾಲರ ಭಾಷಣದಲ್ಲಿ ನಾವು ಕರ್ನಾಟಕದಲ್ಲಿ
ಬೇರೆ ಬೇರೆ ಬಾಯಿ ಬಂದಿದ್ದೆಲ್ಲ.
ಅಣ್ಣ, ಹಿಂದೆ ನೀವೇ ಏನು ಮಾತಾಡಿದ್ದೀರಿ ಅಂತ ತಿಳ್ಕೊಳ್ಳಿ ಅಣ್ಣ.
GST ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದೇನು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮ್ಯಾಗ ಎರಡನೇ ಸ್ಥಾನದಾಗಿಲ್ಲ, ಬೊಮ್ಮಾಯಿಯವರು ಇದ್ದಾಗೂ ನಾವು ಎರಡನೇ ಸ್ಥಾನದಾಗೇ ಇದ್ದೀವಿ. ನಿಮ್ದೇನು ಗನಂದಾರಿ ಏನಿದ್ರಾಗ ಏನಾಗಿಲ್ಲ.